ಒಂದು ಅಡಿಕೆ ಇಲ್ಲಿ ಇಲ್ಲಿನ ಮುಖ್ಯ ಬೆಳೆ. ಅಡಿಕೆಗೆ ಔಷಧಿ ಹೊಡಿಲಿಕ್ಕೆ ಕೂಡ ಸಮಯ ಇಲ್ಲ ಇಲ್ಲಿ. ಅಂದರೆ ಮಳೆ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್
ತುಂಬ ದೊಡ್ಡ ಮರಗಳೆಲ್ಲ ಇರುತ್ತೆ, ಹತ್ತಿ ಹೊಡಿಲಿಕ್ಕೆ ಪರಿಣಿತರೇ ಬೇಕಾಗುತ್ತೆ.
ಹ್ಮ್ ಹ್ಮ್
ಬೋಟಿಗಳು ಬಂದಿದೆ, ಆದರೂ ಕೂಡ ಆಗ್ತಾ ಇಲ್ಲ. ಇದು ದೊಡ್ಡ ಸಮಸ್ಯೆ. ಇದು ಮುಂದಿನ ದಿನಗಳಲ್ಲಿ ಅದರದ್ದು ಇದಾಗುತ್ತೆ ನಮಗೆ ಒಂದು.
ಎಂಟನೆಯ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ
ಮತ್ತೊಂದು, ನಮ್ಮಲ್ಲಿ ಇರ್ತಕ್ಕಂಥ
ಹ್ಮ್
ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ,
ಮನೆಗಳು ಒಂದು ಒಂದೇ ಧರೆ ಮೇಲೆ ಇಲ್ಲ, ಧರೆಯಿಂದ
ಹ್ಮ್
ಸ್ವಾತಂತ್ರ್ಯ ಅಂದರೆ ಕೇವಲ
ಹೊಂಡದಲ್ಲಿ ನೂರಡಿ
ಹ್ಮ್ ಹ್ಮ್
ಒಂದು ಸುಲಭವಾಗಿ ಸಿಕ್ಕಿದ್ದಲ್ಲ, ಅದು ಕೆಲವು ತುಂಬ ಜ ಮಹನೀಯ ವ್ಯಕ್ತಿಗಳಿಂದ ತ್ಯಾಗ
ಆಳದಲ್ಲಿ ಮನೆ ಇದೆ, ನೂರಡಿ ಮೇಲೂ ಮನೆ ಇದೆ. ಆ ರೀತಿ ಇರ್ತಕ್ಕಂಥ.
ಹೌದು, ಈ ತರ ಇರ್ತಕ್ಕಂಥ ಒಂದು ವಾತಾವರಣದಲ್ಲಿ ಜನರಿಗೆ ಯಾವ ರೀತಿ ಸೌಲಭ್ಯಗಳನ್ನೆಲ್ಲ ಕೊಡ್ತೀರಿ?
ಬಲಿದಾನದಿಂದ ಉಪಯುಕ್ತ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಹಾಗಾಗಿ ಅದನ್ನು ಮುನ್ ಸ್ವಾತಂತ್ರ್ಯವನ್ನು
ಇಲ್ಲ ಸರ್,
ಅದರಲ್ಲಿ
ಉಳಿಸ್ಕೊಂಡು ಸ್ವಾತಂತ್ರ್ಯದ
ಹಾಂ,
ಆ ಓಡಾಡಿಕೆನೂ ಕೂಡ ಸಮ್- ಬಹಳ ಸಮಸ್ಯೆ,
ಬಗ್ಗೆ ನಾವು ನಮ್ಮ ದೇಶದ ಬಗ್ಗೆ ಗೌರವವನ್ನು ಸ ಮಾಡ್ತಾ,
ಕಷ್ಟ ಇದೆ.
ಅನುದಾನದ ಕೊರತೆ, ಈ ರೀತಿ ಎಲ್ಲಗಳು ಕೂಡ ಕಾಡುತ್ತೆ ಅಂತಕ್ಕಂಥ ಹೇಳ್ತಾರೆ.
ರಾಷ್ಟ್ರಧ್ವಜ ರಾಷ್ಟ್ರ ಲಾಂಛನದ ಬಗ್ಗೆ ಆಗಲಿ ನೆಲ ಜಲದ ಬಗ್ಗೆ ನಾವು ಅಪಾರ ಗೌರವವನ್ನು ಹೊಂದಬೇಕಂತ ಹೇಳ್ತಾ
ಹೇಗೆ ಇಲ್ಲಿನ ಒಂದು ಅಭಿವೃದ್ಧಿ ಮತ್ತು ಸೌಲಭ್ಯಗಳ ಕುರಿತು?
ಇಲ್ಲ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾವು ಆ ರೀತಿಯಾದಂಥ ಅಭಿವೃದ್ಧಿ ಮತ್ತು ಸೌಲಭ್ಯಗಳನ್ನು ಸಂಪೂರ್ಣವಾಗಿ
ಎಲ್ಲ ಜನತೆಗೆ ನಾನು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಕೊಡ್ತೇನೆ.
ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ
ಕೊಡಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಒಳಗೆ.
ಹ್ಮ್
ಅಂಗವಾಗಿ ಎಲ್ರಿಗೂ ಶುಭಾಶಯಗಳು.
ಏನೋ ಒಂದು ರಸ್ತೆನ ಬೇಸಿಗೆಯಲ್ಲಿ ರಿಪೇರಿ ಮಾಡಿದರೆ ಮಳೆಗಾಲದಲ್ಲಿ ಅದಿರಲ್ಲ,
ಮತ್ತು ಈ ಸ್ವತಂತ್ರ ದಿನಾಚರಣೆಯ ದಿವಸ ಅಂದರೆ
ಹ್ಮ್ ಹ್ಮ್
ಆ ರೀತಿಯಾದಂಥ ಸ್ಥಿತಿ.
ಎಲ್ರಿಗೂ ಹಬ್ಬದ ವಾತಾವರಣದ ಸೃಷ್ಟಿಯಾಗಿರುತ್ತದೆ.
ಮತ್ತು ನಮ್ಮಂಥ ಗ್ರಾಮ ಪಂಚಾಯತಿಗಳಿಗೆ ಬೇರೆ ಅನುದಾನಗಳು ಕೂಡ ಯಾವುದು ಸರ್ಕಾರದಿಂದ
ಎಲ್ಲರೂ ಬೆಳಗ್ಗೆನೇ ಎದ್ದು ಹಬ್ಬದ ಹಬ್ಬದ
ಹ್ಮ್ ಹ್ಮ್
ಹೆಚ್ಚಿನ ಗಮನಿಸಿ ಅನುದಾನವನ್ನು
ಆಚರಣೆಗಾಗಿ ಎಲ್ಲರೂ ರೆಡಿಯಾಗಿ ಬಂದಿರ್ತಾರೆ.
ಹ್ಮ್ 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 ಹ್ಮ್
ಹೊರತುಪಡಿಸಿದರೆ ಉಳಿದಂಥ ಯಾವುದೇ ಅನುದಾನಗಳು ಪಂಚಾಯತಿಯ ಸ್ವಂತ ಸಂಪನ್ಮೂಲ ಯಾವುದು ಇಲ್ಲ ಇಲ್ಲಿ.
ಮಾನ್ಯ ಗಾಂಧೀಜಿಯವರು ಈ ಸ್ವತಂತ್ರ ಹೋರಾಟವನ್ನು ಗೆದ್ದು ಎಲ್ರಿಗೂ
ಹ್ಮ್ ಹ್ಮ್
ಹಾಗಾಗಿ ಪಂಚಾಯತಿಗಳನ್ನು ಏನಾಗಿದೆ ಅಂತ ಹೇಳಿದರೆ, ನಾವು ಮನೆಗಳನ್ನು ಹೇಗೆ ಅಚ್ಚುಕಟ್ಟಲ್ಲಿ ನಡೆಸಬೇಕು
ಹಕ್ಕ ಇದನ್ನು ಸ್ವತಂತ್ರವನ್ನು ಕೊಟ್ಟದಕ್ಕಾಗಿ ಎಲ್ರಿಗೂ ಶುಭಾಶಯ ಹೇಳ್ತಾ ಮಾತು.
ತಮ್ಮ ಹೆಸರು?
ಹ್ಮ್ ಹ್ಮ್
ನಾರಾಯಣ.
ಆ ರೀತಿ ಒಳಗಡೆ ನಾವು ನಡೆಸ್ತಕ್ಕಂಥ ಸ್ಥಿತಿಯಲ್ಲಿ ಇವತ್ತಿದೆ. ಭಾಳ ಪರಿಸ್ಥಿತಿ ತುಂಬ ಕಷ್ಟದಲ್ಲಿದೆ ಪಂಚಾಯತಿಯಲ್ಲಿ, ನಮ್ಮದೆಲ್ಲ ಪಂಚಾಯತಿಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ನಾವು ಒಂದಿಷ್ಟು ಜನರ ಜೊತೆ ಇದ್ದು ಅವರ ಸುಖ ಕಷ್ಟಗಳಿಗೆ ಸ್ಪಂದನೆ ಮಾಡಿ
ಸಂದರ್ಭ ತಮಗೇನು ಅನಿಸ್ತದೆ?
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಇಂದು ಆಚರಿಸ್ತೀವಿ.
ಮನೆಗಳು ಡ್ಯಾಮೇಜ್ ಆಗ್ತವೆ, ಆಗಿದಾವೆ ಈಗಾಗಲೇ ನಮಗೆ ಒಂದು ಎಂಟು ಮನೆಗಳಿದಾವೆ ಡ್ಯಾಮೇಜ್ ಆಗಿದ್ದಾವೆ.
ಈ ಸ್ವಾತಂತ್ರ್ಯ ದಿನಾಚರಣೆ ಆಚ ಆಚರಿಸೋಕ್ಕೆ ಮುಖ್ಯ ಕಾರಣವಾದ ಮಹಾತ್ಮ ಗಾಂಧೀಜಿಯವರು ಎಷ್ಟು ಹೋರಾಟ ಮಾ- ಅನೇಕ ವ್ಯಕ್ತಿಗಳು ಎಷ್ಟು ಹೋರಾಟನ ಮಾಡಿ ನಮಗೆ ಸ್ವತಂತ್ರ ತಂದುಕೊಟ್ಟಾರೆ.
ಅವಕ್ಕೆ ಕೆಲವು ಒಂದು ಮೂರ್ನಾಲ್ಕು ಮನೆಗಳು ಪೂರ್ಣ ಡ್ಯಾಮೇಜ್ ಆಗಿದ್ದಾವೆ,
ಹ್ಮ್ ಹ್ಮ್
ಆ ಸ್ವಾತಂತ್ರ್ಯ ನಾವು
ಕೆಲವೊಂದಿಷ್ಟು ಮನೆಗಳು ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಹ್ಮ್ ಹ್ಮ್
ಉಳಿಸ್ಕೊಂಡು ಮುಂದೆ ಬೆಳೆಸ್ಕೊಂಡು ಮಕ್ಕಳನ್ನ ನಾವು ಮುಂದೆ ಒಳ್ಳೆ ಪ್ರಜೆಗಳನ್ನಾಗಿ ಮಾಡಿ, ಅದೇ ರೀತಿ ಎಲ್ಲರಿಗೂ ನಾವು ದೇಶಕ್ಕೆ ಏನು ಮಾಡೋಕ್ಕಾಗುತ್ತೋ ಇಲ್ಲೋ, ಒಂದು ಒಳ್ಳೆ ಕೆಲಸ ಮಾಡಿದರೆ ಅದೇ ದೇಶಕ್ಕೆ ಒಂದು ಒಳ್ಳೆ ಸೇವೆ ಮಾಡ್ದಂಗೆ.
ಅವಕ್ಕೆಲ್ಲ ಒಂದಿಷ್ಟು ಪರಿಹಾರ ಕೊಡಲಿಕ್ಕೆ ಸರ್ಕಾರದಿಂದ ಏನು ಮಾರ್ಗಸೂಚಿ ಇದೆ ಅದ್ರ ಪ್ರಕಾರ ಮಾಡ್ತಿದ್ದೀವಿ. ಆದರೆ ಸರ್ಕಾರದಲ್ಲಿ ಮೊದಲು ಏನಿತ್ತಂದರೆ, ಈ ಮನೆಗಳು ಏನಾದ್ರು ಮನೆಗಳು ಡ್ಯಾಮೇಜ್ ಆಗಿದ್ದರೆ ಅದಕ್ಕೆ ಐದು ಲಕ್ಷ ರೂಪಾಯಿವರೆಗೆ ಪರಿಹಾರ ಕೊಡ್ತಿದ್ರು.
ಯಾರು ಯಾರಿಗೂ ಏನೂ ಕೊಡೋಕ್ಕಾಗಲ್ಲ. ಎಲ್ಲರೂ ಸ್ವತಂತ್ರವಾಗಿ ಗೆದ್ದಿವಲ್ಲ ಬ್ರಿಟಿಷರಿಂದ ಎಷ್ಟು
ಹ್ಮ್ ಹ್ಮ್
ಅವಾಗ ನೀವು ಹಕ್ಕುಪತ್ರ ಬೇಕು ಅಂತಿರಲಿಲ್ಲ, ಅವ್ರೇನಾದ್ರು ಪಂಚಾಯತಿ ಲೆವೆಲ್ ಮೂಲ ದಾಖಲೆ ಈ ಥರದ್ದು ಬೇಕಾಗಿತ್ತು.
ಹೋರಾಟ ಮಾಡಿ ಅವರು ನಮಗೆ ಎಷ್ಟು ಜೀವದಾಳವನ್ನೇ ಬಲಿದಾನ ಮಾಡಿ ನಮ್ಮನ್ನ ಈ ಸ್ವತಂತ್ರ ತಂದಿಟ್ಟು ನಾವು ಈ ಸಮಾಜದಾಗ ಈ ಬದುಕು ಈಗ ನಡೆಸ್ತಾ ಇದೀವಿ ಅಂದ್ರೆ ಅವ್ರು ತಂದ್ಕೊಟ್ಟ ಸ್ವಾತಂತ್ರ್ಯನೇ ನಮಗೆ ಕಾರಣ.
ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಅವರಿಗೆ ಹಕ್ಕುಪತ್ರನ ಕೇಳ್ತಿದ್ದಾರೆ. ಈ ಮಲೆನಾಡು ಭಾಗದಲ್ಲಿ ಹಕ್ಕುಪತ್ರ ಇರ್ತಕ್ಕಂಥದ್ದೇ ತುಂಬ ಕಮ್ಮಿ, ತುಂಬ ಕಡಿಮೆ ಜನರಿಗೆ ಹಕ್ಕುಪತ್ರ ಇದೆ.
ಅದೇ ರೀತಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯವನ್ನು ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹ್ಮ್ ಹ್ಮ್
Thanks ತಮ್ಮ.
ನಾವು ಈಗ ಈಗಾಗಲೇ
ತಮ್ಮ ಹೆಸರು?
ಸರಸ್ವತಿ.
ಬಿದ್ದಿರ್ತಕ್ಕಂಥ ಮನೆಯಲ್ಲಿ ಒಂದೆರಡು ಮನೆಗೆ ಬಿಟ್ಟು ಉಳಿದಿರ್ತಕ್ಕಂಥ ಮನೆಗೆ ಹಕ್ಕುಪತ್ರನೇ ಇಲ್ಲ.
ಎಲ್ಲರಿಗೂ ಸ್ವಾಗತ ಕೋರ್ತಾ
ಆದರೂ ನಾವು ರೆಕಾರ್ಡ್ ಮಾಡಿ ಕಳಿಸಿದೀವಿ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರೂ ಶುಭವಾಗಲಿ.
ಸರ್ಕಾರ ಏನು ಮಾಡುತ್ತೆ ಗೊತ್ತಿಲ್ಲ. ಅಕಸ್ಮಾತ್ ಅವರಿಗೆ ಏನಾದ್ರು ಕೊಟ್ಟಿಲ್ಲ ಅಂದರೆ ಇದೆಲ್ಲೋ ಒಂದು ಕಡೆ ಪಾಪ ಬಡಪಾಯಿಗಳಿಗೆ ಅನ್ಯಾಯ ಆದಂಗೆ
ಹಾಗೆ ಸ್ವಾತಂತ್ರ್ಯ ಹಾಗೆ ಸಿಗಲಿಲ್ಲ. ಹಿಂದೆ
ಖಂಡಿತ
ಆಗುತ್ತೆ.
ಮ- ಮಾ ನಮ್ಮ ಪೂರ್ವಜರು ಮಹಾರಾಜರು ಅವರು ಹೊಂದಾಣಿಕೆ ಕಾರಣದಿಂದ ಈ ರಾಜ್ಯ ಒಡೆದು
ಖಂಡಿತ. ಈ ರೀತಿಯ ಒಂದು ಸಮಸ್ಯೆಗಳು ಮನೆ ಬಿದ್ದಂಥ ಸಮಯದಲ್ಲಿ ಕಳೆದ ಸಮಯ ಹೇಗಾಗಿತ್ತು?
ಕಳೆದ ಸರಿಯಲ್ಲಿ ಈ
ಬ್ರಿಟಿಷರು ವಶವಾಯಿತು.
ಸರ್ಕಾರ
ಹೋದ ವರ್ಷ ಹೋದ ವರ್ಷ
ಆನಂತರ
ಸರ್ಕಾರ ಕೊಟ್ಟಿತ್ತು ಅನುದಾನ.
ಹೋದ ವರ್ಷ ಮಳೆಗಾಲ ತುಂಬ ಕಡಿಮೆ ಇತ್ತು,
ನಾವು ದಾಸ್ಯದಲ್ಲಿ ಇದ್ದೀವಿ.
ಹ್ಮ್
ಆ ದಾಸ್ಯ ಮುಕ್ತವಾಗಿ ಮಾಡಿದ ಮಹನೀಯರು ಭಾರಿ ಜನ ಹೋರಾಡ್ಯಾರೆ.
ಸಮಸ್ಯೆ ಆಗಲಿಲ್ಲ. ಅದಕ್ಕಿಂತ ಹಿಂದೆಲ್ಲ ಇರ್ತಕ್ಕಂಥದ್ದೆಲ್ಲ ಯಡಿಯೂರಪ್ಪನವ್ರ ಸರ್ಕಾರ ಐದು ಲಕ್ಷ ರೂಪಾಯಿಗಳು ಪರಿಹಾರ ಕೊಡಬೇಕು ಅಂತ ಒಂದು ಸೂಚನೆ ಮಾಡಿ, ಯಾರ್ದು ಮನೆ ಬಿದ್ದೋಯ್ತು ತಕ್ಷಣ
ಭಗತ್ ಸಿಂಗ್ ಆಗಿರ್ಬೋದು, ಮಹಾತ್ಮ ಗಾಂಧಿ ಬಾಲ್ ಗಂಗಾಧರ್ ತಿಲಕ್ ಅವರಾಗಿರ್ಬೋದು, ಹಲವಾರು ಮಹನೀಯರು ಇದ್ದಾರೆ.
ಹ್ಮ್ ಹ್ಮ್
ಹೆಸರು ಹೇಳ್ತಾ ಹೋದ್ರೆ
ಐದು ಲಕ್ಷ ರೂಪಾಯಿ ಅಂದರೆ ಒಂದು ಲಕ್ಷ ರೂಪಾಯಿ
ಹ್ಮ್ ಹ್ಮ್
ಲಕ್ಷಾಂತರ ಜನ ಇದ್ದಾರೆ.
ಫಸ್ಟ್ ಕೊಟ್ಟು ಆಯ್ತು, ಹಂತ ಹಂತವಾಗಿ ಅವ್ರು ಕಟ್ಕೊಂಡು ಬಂದಾಗ ಕೊಡಬೇಕು ಅಂತಿತ್ತು.
ತೆಲೆ ತೆರೆಮರೆಯಲ್ಲಿ ಮತ್ತು ತೆರೆ ಇದರಲ್ಲಿ
ಹ್ಮ್ ಹ್ಮ್
ಅದೇ ನಮ್ಗೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಅವ್ರಿಗೆ ಹಕ್ಕುಪತ್ರ ಇರಲಿ ಇಲ್ಲದೆ ಇರಲಿ,
ಮಹಿಳೆಯರು ಈ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಮಹನೀಯರು ಬಲಿದಾನ,
ಹ್ಮ್
ಏನಿದ್ರೂ ಪರವಾಗಿಲ್ಲ ಕೊಡಬೇಕು ಅಂತ ಇತ್ತು
ತ್ಯಾಗ, ಹಲವಾರು ಕೊಡುಗೆ
ಹ್ಮ್.
ನಿಜ ಸಮಸ್ಯೆ ಆದ್ರೂ ಪರಿಹಾರ ಕೊಡೋದು.
ಆ ಫಲ ನಮಗೆ ಇವತ್ತು ಸ್ವಾತಂತ್ರ್ಯ ಇರಕ್ಕೆ ಅನುಕೂಲ ಐತಿ.
ಬಟ್ ಇವಾಗಿನ ಪರಿಸ್ಥಿತಿ ಅದಿಲ್ಲ. ಅದೇನ ಸರ್ಕಾರ ನಿಮ್ಮ ಮೂಲಕ ಹೇಳ್ಕೊಳ್ಳೋದೇನು ಇಷ್ಟೇ, ಸರ್ಕಾರ ಆ ರೀತಿಯಾಗಿ ಪರಿಗಣನೆ ಮಾಡದೆ ಈ ಮಲೆನಾಡು ಭಾಗದಲ್ಲಿರ್ತಕ್ಕಂಥವರಿಗೆ ಹಕ್ಕುಪತ್ರ ಇಲ್ಲದೆ ಇರ್ತಕ್ಕಂಥವ್ರು ತುಂಬ ಜನ, ಇದೆಲ್ಲ ಸರ್ಕಾರಕ್ಕೂ ಕೂಡ ಗೊತ್ತಿದೆ.
ಅದೇ ರೀತಿ ನಾವು ಆ ಸ್ವಾತಂತ್ರ್ಯ ಪಡ್ಕೊಂಡು ಇವತ್ತು ಎಲ್ಲರೂ ನಾವು ನಮ್ಮ ದೇಶವನ್ನು ನಾವೇ ಆಳ್ತಾ ಇದ್ದೀವಿ. ಪ್ರಜಾಸತ್ತರ ಬಂದು ಇವತ್ತು ಪ್ರಜೆಗಳು ನಾವೆಲ್ಲರೂ ಇವತ್ತೊಂದು ಸ್ಥಾನದ ಇದೀವಿ.
ಮತ್ತು ಮಲೆನಾಡಲ್ಲಿ ಇರ್ತಕ್ಕಂಥದ್ದು ನೀವೀಗ ನೋಡಿರ್ತಕ್ಕಂಥ ಮನೆಗಳು ಕೂಡ ಹತ್ರ ಇದೆ. ನಾನೀಗೇನಾದ್ರು ಕರ್ಕೊಂಡು ಹೋದ್ರೆ ನಿಮಗೆ ಆ ಮನೆ ಒಂದೊಂದು ಮನೆಗೆ ಒಂದೊಂದು ಕಿಲೋಮೀಟರ್ ಇದೆ, ಒಂದೇ ಮನೆ ಇರೋದು ಒಂದೊಂದು.
ಹ್ಮ್ ಹ್ಮ್.
ಆ ರೀತಿಯಾದಂಥ ವ್ಯವಸ್ಥೆ ಇದೆ. ಹದಿನೈದು ದಿವಸ, ಇಪ್ಪತ್ತು ದಿವಸ, ಅದಕ್ಕಿಂತ ಜಾಸ್ತಿ ಕರೆಂಟ್ ಇಲ್ಲದೆ ಇರೋದು, ಈ ರೀತಿಯಾದಂಥ ವ್ಯವಸ್ಥೆ ಇರ್ತಕ್ಕಂಥ ಪ್ರದೇಶ ನಮ್ಮದು.
ಹ್ಮ್ ಹ್ಮ್. ಸರಿ, ಈ ಪ್ರದೇಶದಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆ ಬಗ್ಗೆ
ಎಂಟನೆಯ ಸ್ವಾತಂತ್ರ್ಯ ದಿನಾಚರಣೆ
ಹೌದು
ಒಳತಕ್ಕಿದ್ದಲ್ಲಿ ಮನೆ ಮನೆಗೆ ನೀರು ತಲುಪಿಸ್ತಕ್ಕಂಥ ಒಂದು
ಅಂಗವಾಗಿ ಆಚರಿಸ್ತಾ ಇದ್ದೀವಿ.
ಹೌದು,
ಇದರಲ್ಲಿ
ಎಲ್ಲರಿಗೂ ಸ್ವಾತಂತ್ರ್ಯ
ಪ್ರಯತ್ನವನ್ನು
ಯಾವ ರೀತಿ ಕೆಲಸಗಳು ನಡೀತಾ ಇದೆ, ಅದರಿಂದ ಸ್ವಲ್ಪ ಅನಾನುಕೂಲತೆ ಕೂಡ ನಡೀತಾ ಇದೆ ಅಂತಕ್ಕಂಥ ಕೇಳಿದೆ.
ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಸ್ವಾತಂತ್ರ್ಯ ಅಂದರೆ ಕೇವಲ ಒಂದು ಸುಲಭವಾಗಿ ಸಿಕ್ಕಿದ್ದಲ್ಲ, ಅದು ಕೆಲವು ತುಂಬ ಜ ಮಹನೀಯ ವ್ಯಕ್ತಿಗಳಿಂದ ತ್ಯಾಗ ಬಲಿದಾನದಿಂದ ಪ್ರಯುಕ್ತ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ.
ನಮ್ಮದು ಜಲ್ ಜೀವನ್ ಮಿಷನ್ ಯೋಜನೆಯ ಕೆಲಸವನ್ನು ನಮ್ದು ಅಮೃತ ಗ್ರಾಮ ಪಂಚಾಯಿತಿಯಾಗಿ ಸೆಲೆಕ್ಷನ್ ಆಗಿ ನಮ್ಮ ಪಂಚಾಯತಿ ಫಸ್ಟ್
ಹ್ಮ್.
ಹಾಗಾಗಿ ಅದನ್ನು ಮುನ್ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಸ್ವಾತಂತ್ರ್ಯದ ಬಗ್ಗೆ ನಾವು ನಮ್ಮ ದೇಶದ ಬಗ್ಗೆ ಗೌರವವನ್ನು ಸಹ ಮಾಡ್ತಾ, ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನದ ಬಗ್ಗೆ ಹಾಗೆ ನೆಲ ಜಲದ ಬಗ್ಗೆ ನಾವು ಅಪಾರ ಗೌರವವನ್ನು ಹೊಂದಬೇಕಂತ ಹೇಳ್ತಾ ಎಲ್ಲ ಜನತೆಗೆ ನಾನು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಕೋರ್ತೇನೆ.
ಬಸವರಾಜ ಬೊಮ್ಮಾಯಿಯವ್ರ ಸರ್ಕಾರದಲ್ಲಿ ಅಮೃತ ಗ್ರಾಮ ಪಂಚಾಯತಿ ಫಸ್ಟಿಗೆ ಮಾಡಿದ್ರು. ನಮ್ಮದು ಕೂಡ ಒಂದು ನಾಲ್ಕು ಪಂಚಾಯತಿಗಳಲ್ಲಿ ಒಂದು ಸೆಲೆಕ್ಷನ್ ಆಗಿದೆ. ಹಾಗಾಗಿ ಜಲ್ ಜೀವನ್ ಮಿಷನ್ ಯೋಜನೆಯನ್ನು ನಮ್ಮವ್ರು ಫಸ್ಟೇ ಕಾರ್ಯಗತ ಮಾಡಿದ್ರು. ಆದರೂ ಕೂಡ ಈ ಯೋಜನೆಯಲ್ಲಿ Problem ಏನಂತ ಹೇಳಿದರೆ ಬೇರೆ ಏನೂ ಅಲ್ಲ, ಸೈಡು
Okay, thanks.
ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಎಲ್ರಿಗೂ ಶುಭಾಶಯಗಳು.
ರಸ್ತೆ ಸೈಡ್ನಲ್ಲಿ ಈಗಾಗಲೇ ಆ ಪೈಪ್ಲೈನ್ ಹೊಡ್ಕೊಂಡು ಹೋಗಿದ್ದಾರೆ.
ಮತ್ತು
ಹ್ಮ್ ಹ್ಮ್.
ಆ ಪೈಪ್ಲೈನ್ ರಸ್ತೆ ಸೈಡ್ನಲ್ಲಿ ಹೊಡ್ಕೊಂಡು ಹೋಗಿದ್ದರಿಂದ ವೆಹಿಕಲ್ಗಳು ಹೋಗಿ ಅಲ್ಲಿ ಸಿಕ್ಕಾಕೊಳ್ತಕ್ಕಂಥದ್ದು, ಈ ರೀತಿಯಾದಂಥ ಸಮಸ್ಯೆಗಳು ಜಾಸ್ತಿ ಆಗಿದೆ.
ಈ ಸ್ವತಂತ್ರ ದಿನಾಚರಣೆಯ ದಿವಸ ಅಂದರೆ ಎಲ್ರಿಗೂ ಹಬ್ಬದ ವಾತಾವರಣದ ಸೃಷ್ಟಿಯಾಗಿರುತ್ತದೆ. ಎಲ್ಲರೂ ಬೆಳಗ್ಗೆನೇ ಎದ್ದು ಹಬ್ಬದ ಹಬ್ಬದ
ಹ್ಮ್ ಹ್ಮ್.
ಅದಕ್ಕೆ ಸರಿಯಾದಂಥ ಒಂದಿಷ್ಟು ಪರಿಹಾರವನ್ನು ಅದನ್ನು ಸರಿ ಮಾಡ್ತಕ್ಕಂಥದ್ದು ಮಲೆನಾಡಲ್ಲಿ ಅನಿವಾರ್ಯ ಕೂಡ, ನಾವು ಕಂಪ್ಲೇಂಟು ಮಾಡ್ಬೋದು, ಆದರೆ ಅದು ಪರಿಸ್ಥಿತಿ ಕೂಡ.
ಆಚರಣೆಗಾಗಿ ಎಲ್ಲರೂ ರೆಡಿಯಾಗಿ ಬಂದಿರ್ತಾರೆ. ಮಾನ್ಯ ಗಾಂಧೀಜಿಯವರು ಈ ಸ್ವತಂತ್ರ ಹೋರಾಟವನ್ನು ಗೆದ್ದು ಎಲ್ರಿಗೂ ಹಕ್ಕ ಇದನ್ನು ಸ್ವತಂತ್ರವನ್ನು ಕೊಟ್ಟದಕ್ಕಾಗಿ ಎಲ್ರಿಗೂ ಶುಭಾಶಯ ಹೇಳ್ತಾ ಮಾತು.
ಅಂದರೆ ಪಕ್ಕದಲ್ಲೇ ಯಾರ್ದೋ ಒಂದು ಮನೆ ಬೇಲಿ ಇರುತ್ತೆ, ಅವ್ರು
ತಮ್ಮ ಹೆಸರು?
ಹ್ಮ್ ಹ್ಮ್.
ನಾರಾಯಣ.
ನಮಗೆ ಸಹಜ ಅದು ಹೊಡಿಲಿಕ್ಕೆ ಬಿಡಲ್ಲ, ಇನ್ನೊಂದು ಸಮಸ್ಯೆ ಮತ್ತೊಂದು ಸಮಸ್ಯೆ, ಇದು ಸಹಜ. ಹಾಗಾಗಿ ಅವರು ಅನಿವಾರ್ಯವಾಗಿ ಹೊಡೆದಿದ್ದಾರೆ. ಬಟ್ ಈ ವರ್ಷದ ಮಳೆಗೆ ಆ ಸಮಸ್ಯೆಗಳು ಇಡೀ ತಾಲೂಕಿನಾದ್ಯಂತ ಆಗಿದೆ.
ಸಂದರ್ಭ ತಮಗೇನು ಅನಿಸುತ್ತೆ?
ಸೈಡಲ್ಲಿ ಯಾವ್ದಾದ್ರು ಬಸ್ಸು ವೆಹಿಕಲ್ಗಳು ಹೋದರೆ ಆ ಜಲ್ ಜೀವನ್ ಮಿಷನ್ ಕಾಮಗಾರಿ ಮಾಡದೆ ಹೋಗಿದ್ದ ಜಾಗಕ್ಕೆ ಹೋಗಿ ಸಿಕ್ಕಾಕೊಳ್ತಕ್ಕಂಥದ್ದು
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಇಂದು ಆಚರಿಸ್ತೀವಿ. ಈ ಸ್ವಾತಂತ್ರ್ಯ ದಿನಾಚರಣೆ ಆಚ ಆಚರಿಸೋಕ್ಕೆ ಮುಖ್ಯ
ಹ್ಮ್ ಹ್ಮ್.
ಎಲ್ಲ ಇದೆ.
ಕಾರಣವಾದ ಮಹಾತ್ಮ ಗಾಂಧೀಜಿಯವರು ಎಷ್ಟು ಹೋರಾಟ, ಅನೇಕ ವ್ಯಕ್ತಿಗಳು ಎಷ್ಟು
ಅದನ್ನು ನಾವೀಗ ಅಧಿಕಾರಿಗಳನ್ನ ಕೂಡ ಮಾತಾಡಿದ್ದೀವಿ.
ಹ್ಮ್.
ಹೋರಾಟನ ಮಾಡಿ ನಮಗೆ ಸ್ವತಂತ್ರ ತಂದುಕೊಟ್ಟಾರೆ.
ಏನೋ ತುಂಬ ದೊಡ್ಡ ಪ್ರಾಬ್ಲಮ್ ಇರ್ತಕ್ಕಂಥ ಗುಂಡಿಗಳನ್ನು ಮುಚ್ಚತಕ್ಕಂಥದ್ದು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ,
ಆ ಸ್ವಾತಂತ್ರ್ಯ ನಾವು ಉಳಿಸ್ಕೊಂಡು ಮುಂದೆ ಬೆಳೆಸ್ಕೊಂಡು ಮಕ್ಕಳನ್ನ
ಹ್ಮ್ ಹ್ಮ್.
ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಾವು ಮುಂದೆ ಒಳ್ಳೆ ಪ್ರಜೆಗಳನ್ನಾಗಿ ಮಾಡಿ, ಅದೇ ರೀತಿ ಎಲ್ಲರಿಗೂ ನಾವು ದೇಶಕ್ಕೆ ಏನು ಮಾಡೋಕ್ಕಾಗುತ್ತೋ ಇಲ್ಲ, ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದೇ ದೇಶಕ್ಕೆ ಒಂದು ಒಳ್ಳೆ ಸೇವೆ ಮಾಡ್ದಂಗೆ.
ನಾನು ಒಂದು ಈ ಭಾಗಗಳಲ್ಲಿ ಕೇಳಿದ್ದೇನಂತಂದರೆ, ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ತಾವಾಗಿರ್ಬೋದು, ಎಮ್ ಎಲ್ ಎ ಅವರಾಗಿರ್ಬೋದು, ಎಂ ಪಿ ಆಗಿರ್ಬೋದು, ರಾಜಕೀಯ ಅಂತಕ್ಕಂಥದ್ದು ಬಳಸಂಗಿಲ್ಲ, ಸೇವೆ ಅಂತಕ್ಕಂಥ ನಿಟ್ಟಿನಲ್ಲೇ ನಿಮ್ಮ ಒಂದು ತೀರ್ಥಹಳ್ಳಿ ವಿಭಾಗದಲ್ಲಿ ಕೆಲಸಗಳಾಗುತ್ತೆ ಅಂತಕ್ಕಂಥದ್ದು ಕೇಳಿದ್ದೀನಿ.
ಯಾರು ಯಾರಿಗೂ ಏನೂ ಕೊಡೋಕ್ಕಾಗಲ್ಲ. ಎಲ್ಲರೂ ಸ್ವತಂತ್ರವಾಗಿ ಇದ್ದಿದ್ದೀವಲ್ಲ, ಬ್ರಿಟಿಷರಿಂದ ಎಷ್ಟು ಹೋರಾಟ ಮಾಡಿ ಅವರು ನಮಗೆ ಎಷ್ಟು ಜೀವದಾನವನ್ನೇ ಬಲಿದಾನ ಮಾಡಿ ನಮ್ಮನ್ನ ಈ
ಅದೇ ಹೇಗೆ?
ಖಂಡಿತ ಆ ರೀತಿ ಆಗಿದ್ರಿಂದನೇ ನಾನು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವನು ಮೂರು ಬಾರಿ ಗೆದ್ದು ಮೂರು ಬಾರಿ ಕೂಡ ಅಧ್ಯಕ್ಷರಾಗಿದ್ದೀನಿ.
ಸ್ವತಂತ್ರ ತಂದಿಟ್ಟು ನಾವು ಈ ಸಮಾಜದಾಗ ಈ ಬದುಕು ಈಗ ನಡೆಸ್ತಾ ಇದೀವಿ ಅಂದ್ರೆ ಅವ್ರು ತಂದ್ಕೊಟ್ಟ ಸ್ವಾತಂತ್ರ್ಯನೇ ನಮಗೆ ಕಾರಣ. ಅದೇ ರೀತಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನದ
ಹಾಂ ಹಾಂ.
ಹಾಗೆ ಅದೇ ಸಾಧ್ಯ ಒಬ್ಬ ಬಡ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ ಕೂಡ
ಶುಭಾಶಯವನ್ನು ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ ಹಾಂ.
Thanks madam. ತಮ್ಮ ಹೆಸರು?
ಸರಸ್ವತಿ.
ಜಾತಿನೂ ಇಲ್ಲದೆ ಜಾತಿನೂ ಇಲ್ಲದೆ
ಹಾಂ ಹಾಂ.
ಎಲ್ಲರಿಗೂ ಸ್ವಾಗತ ಕೋರ್ತಾ
ಬೇರೆ ಏನೂ ಇಲ್ಲದೆ ಈ ರೀತಿಯಾಗಿ ಒಂದು ಹುದ್ದೆಯಲ್ಲಿ ಕೂರ್ಲಿಕ್ಕೆ ಅವಕಾಶ ಆಗಿದೆ ಅಂತ ಹೇಳಿದರೆ ಅದು
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ
ಹಾಂ ಹಾಂ.
ತೀರ್ಥಹಳ್ಳಿ ಪರಿಸರ ಕೂಡ ಕಾರಣ.
ಶುಭವಾಗಲಿ.
ಹ್ಞೂ ಹ್ಞೂ.
ರಾಜಕೀಯ ಎಲ್ಲಿವರೆಗೆ ಇರುತ್ತೆ ಅಂದರೆ ನಾವು ಎಲೆಕ್ಷನ್ ಗೆಲ್ಲೋವರೆಗೆ ಮಾತ್ರ.
ಹಾಗೆ ಸ್ವಾತಂತ್ರ್ಯ ಹಾಗೆ ಸಿಗಲಿಲ್ಲ. ಹಿಂದೆ ಮಾ ನಮ್ಮ ಪೂರ್ವಜರು ಮಹಾರಾಜರು
ಎಲೆಕ್ಷನ್ ಗೆದ್ದ ನಂತರ, ಎಲೆಕ್ಷನ್ ಮುಗಿದ ನಂತರ ಎಲ್ಲ ಪ್ರಜೆಗಳು ಎಲ್ಲರೂ ನಮ್ಮವರೇ, ಆ
ಹ್ಞೂ ಹ್ಞೂ.
ಅವರು ಹೊಂದಾಣಿಕೆ
ಕಾರ್ಯಕರ್ತರು.
ತಾವು ಮೂರು ಸರ್ತಿ ಅಧ್ಯಕ್ಷರಾಗಿದ್ರಿ.
ಕಾರಣದಿಂದ ಈ ರಾಜ್ಯ ಒಡೆದು
ಹೌದು.
ಆ ಒಂದು ಹಿಂದಿನ ಅವಧಿಯಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡೋಕ್ಕೆ ಸಾಧ್ಯವಾಯಿತು, ನನಗೆ ಇನ್ನೂ ಮಾಡ್ತಕ್ಕಂಥ ಆಸೆ ಅಂತಕ್ಕಂಥ ಮನುಷ್ಯನ ಸಹ ಸಹಜ.
ಇದು ಬ್ರಿಟಿಷರು ವಶವಾಯಿತು. ಆನಂತರ ನಾವು ದಾಸ್ಯದಲ್ಲಿ ಇದ್ದೀವಿ. ಆ ದಾಸ್ಯ ಮುಕ್ತವಾಗಿ ಮಾಡಿ ಮಹಾನೀಯರು ಭಾರಿ ಜನ ಹೋರಾಡ್ಯಾರೆ. ಭಗತ್ ಸಿಂಗ್
ತಮಗೆ ಏನಿದೆ ಅಲ್ಲ ಆಸೆಗಳು?
ಅಲ್ಲ, ಹಿಂದಿನ ಅವಧಿಗಳಲ್ಲಿ ನಾನು ಶಾಲೆಯ ವಿಶೇಷವಾಗಿ ಶಾಲೆಯ ಕಾಂಪೌಂಡ್ಗಳು, ಶಾಲೆಯ ಆಟದ ಮೈದಾನ ಈ ರೀತಿಯಾದ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು, ಅದಲ್ಲದೆ ಶೌಚಾಲಯಗಳನ್ನು ಯಾರಿಗೆ ನಿಜವಾದ ಫಲಾನುಭವಿಗಳಿಗೆ ತಲುಪಿಸ್ಬೇಕು, ಆ ತಲುಪಿಸ್ತಕ್ಕಂಥ ಕೆಲಸವನ್ನು, ಅದಲ್ಲದೆ ಯಾರಿಗೆ ಮನೆಗಳನ್ನು ಹೆಚ್ಚಾಗಿ ಫಸ್ಟಿನ ಅವಧಿಯಲ್ಲಿ ಹೆಚ್ಚು ಮನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಾವು.
ಆಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು, ಬಾಲ್ ತಿಲಕ ಅವರು ಹಲವಾರು ಮಹಿಳೆಯರು ಹೆಸರು ಹೇಳ್ಕೊಂಡು ಲಕ್ಷಾಂತರ ಜನ ಇದ್ದಾರೆ. ಕೆಲ ತೆರೆಮರೆಯಲ್ಲಿ ಮತ್ತು ತೆರೆ ಇದರಲ್ಲಿ ಮಹಿಳೆಯರು ಈ ಸ್ವಾತಂತ್ರ್ಯಕ್ಕೆ ಹಲವಾರು ಮಹಿಳೆಯರು ಬಲಿದಾನ, ತ್ಯಾಗ, ಹಲವಾರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಫಲ ನಮಗೆ ಇವತ್ತು ಸ್ವಾತಂತ್ರ್ಯವಾಗಿ ನಾವು ಇರೋಕ್ಕೆ ಅನುಕೂಲ
ಹ್ಮ್ ಹ್ಮ್
ಹೆಚ್ಚು ಮನೆಗಳು ನಮಗೊಂದು ಅವಕಾಶ ಕೂಡ ಇತ್ತು.
ಐತಿ. ಅದೇ ರೀತಿ ನಾವು ಆ ಸ್ವಾತಂತ್ರ್ಯ ಪಡ್ಕೊಂಡು ಇವತ್ತು ಎಲ್ಲರೂ ನಾವು ನಮ್ಮ ದೇಶವನ್ನು
ಆವಾಗ ನಾವು ಹೆಚ್ಚು ಮನೆಗಳನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಇಡೀ
ಹ್ಮ್ ಹ್ಮ್
ನಾವೇ ಆಳ್ತಾ ಇದ್ದೀವಿ.
ವ್ಯಾಪ್ತಿ ಒಳಗಡೆ ನಾವು ಮಾಡಿದ್ದೀವಿ.
ಪ್ರಜಾ ಸರ್ಕಾರ ಬಂದು ಇವತ್ತು ಪ್ರಜೆಗಳು ನಾವೆಲ್ಲರೂ ಇವತ್ತೊಂದು
ಅದು ನಮ್ಮ ಒಂದು ನಮ್ಗೆ ಯಾ ಇನ್ನೂ ಬೇಕಿದೆ, ಇನ್ನೂ ಮಾಡಬೇಕು
ಹ್ಮ್ ಹ್ಮ್
ಸುಖಾಂದ ಇದೀವಿ ಅಂತ.
ಅನ್ನೋ ಆಸಕ್ತಿ ಇದೆ, ಮತ್ತು ಮಾ ಒಂದೇನೋ ಒಂದು ಇದೆ. ಆದರೆ ಅದಕ್ಕೆ ವ್ಯವಸ್ಥೆಗಳು, ಅದಕ್ಕೆ ಸಮಯಗಳು ಇವೆಲ್ಲವೂ ಕೂಡ ಸಾಕಾಗಲ್ಲ.
ಹ್ಮ್ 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 ಹ್ಮ್
ಅನುದಾನಗಳು ಸ್ವಲ್ಪ ಕೊರತೆಯಿಂದ ನಮಗೆ ಕೆಲವಷ್ಟು ಮಾಡೋಕ್ಕಾಗಲ್ಲ. ಮತ್ತು ಕೆಲವೊಂದಿಷ್ಟು ಏನಾಗಿದೆ ಅಂದರೆ, ಅನುದಾನಗಳು ಈಗ ಫಿಫ್ಟೀನ್ ಫೈನಾನ್ಸ್ ಅನುದಾನ ಬಂದರೆ ಅದಕ್ಕೆ ಒಂದಿಷ್ಟು ಮಾರ್ಗಸೂಚಿ ಇದಕ್ಕೆ
ಹ್ಮ್ ಹ್ಮ್
ಎಂಟನೆಯ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆಚರಿಸ್ತಾ ಇದ್ದೀವಿ.
ಮಾಡಬೇಕು ಅಂತ. ಕೊನೆಗೆ ನಾವು ತುಂಬ ಸಲ ಮಾತಾಡ್ತಾ ಹೇಳ್ತಾ ಇರ್ತೀವಿ, ನಾವು ಒಂಥರ ಪೋಸ್ಟ್ ಮ್ಯಾನ್ ಥರ ಕೆಲಸ ಮಾಡ್ತೀವಿ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ,
ಹ್ಮ್ ಹ್ಮ್
ಸರ್ಕಾರ ಇಲ್ಲಿಗೆ ಈ ಥರ ಮಾಡಿ ಅಂತ ದುಡ್ಡು ಕಳಿಸುತ್ತೆ, ಅದನ್ನು ತಗೊಂಡೋಗಿ ನಮ್ಗೆ ಏನು ಹೇಳಿರುತ್ತೆ ಸರ್ಕಾರ ಅಲ್ಲಿಗೆ ತೋರಿಸು, ಬೇರೆ ಅಡ್ರೆಸ್ಸಿಗೆ ತಲುಪಿಸೋಣ,
ಸ್ವಾತಂತ್ರ್ಯ ಅಂದರೆ ಕೇವಲ ಒಂದು ಸುಲಭವಾಗಿ ಸಿಕ್ಕಿದ್ದಲ್ಲ ಅದು. ಕೆಲವು ತುಂಬ ಜ ಮಹನೀಯ ವ್ಯಕ್ತಿಗಳಿಂದ ತ್ಯಾಗ ಬಲಿದಾನದಿಂದ ಉಪಯುಕ್ತ ನಮಗೆ
ಹ್ಮ್ ಹ್ಮ್
ಅಲ್ಲಿಗೆ ತಗೊಂಡೋಗಿ ಹಾಕಬೇಕು ಅನಿವಾರ್ಯ.
ಸ್ವಾತಂತ್ರ್ಯ ಸಿಕ್ಕಿದೆ.
ಅಲ್ಲಿ ಕೆಲಸ ಇದೆಯೋ ಇಲ್ವೋ, ಅವಶ್ಯಕತೆ ಇದೆಯೋ ಇಲ್ವೋ, ನಮ್ಮ ಅವಶ್ಯಕತೆಗೆ ತಕ್ಕಂತೆ ಇರಲ್ಲ, ಆದರೆ ಅನಿವಾರ್ಯ ಅದನ್ನು ನಾವು ಮಾಡಲೇಬೇಕು.
ಹಾಗಾಗಿ ಅದನ್ನು ಮುನ್ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಸ್ವಾತಂತ್ರ್ಯದ ಬಗ್ಗೆ ನಾವು ನಮ್ಮ ದೇಶದ ಬಗ್ಗೆ ಗೌರವ ಇದು ಮಾಡ್ತಾ, ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನದ ಬಗ್ಗೆ ಆಗಲಿ, ನೆಲ ಜಲದ ಬಗ್ಗೆ ನಾವು ಅಪಾರ ಗೌರವವನ್ನು ಹೊಂದಬೇಕಂತ ಹೇಳ್ತಾ ಎಲ್ಲ ಜನತೆಗೆ ನಾನು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯವನ್ನು ಕೋರ್ತಾ
ಸರ್, ಅನಿವಾರ್ಯ ತಕ್ಕಂತೆ ಅದು ಕೂಡ ಇದೆ. ಎಲ್ಲವನ್ನು ಕೂಡ ಎನ್ ಆರ್ ಜಿಯಲ್ಲಿ ಮಾಡ್ಬೋದು ಅಂತಕ್ಕಂಥದ್ದು ಕೆಲವೊಂದಿಷ್ಟು ಜನ ಉದಾಹರಣೆ ಹೇಳ್ತಾ ಇದ್ದಾರೆ.
ಎನ್ ಆರ್ I ಜಿಲಿ
ಇದ್ದೀನಿ.
Okay, thanks.
ಒಂದಿಷ್ಟು ಕೆಲಸ ನಾವು ಮಾಡಿರೋದು ಎನ್ ಆರ್ I ಜಿಲೇ. ನಾನೀಗ ಮೊದಲೇನು ಹೇಳಿದೆ,
ಹಾಂ ಹಾಂ ಹಾಂ
ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯ
ಕಾಂಪೌಂಡ್ ಇರ್ಬೋದು, ಶಾಲೆ ಮೈದಾನ
ಹಾಂ ಹಾಂ
ಅಂಗವಾಗಿ ಎಲ್ರಿಗೂ ಶುಭಾಶಯಗಳು.
ಅಂತ ಇರ್ಬೋದು, ಎಲ್ಲ ಎನ್
ಹ್ಮ್ ಹ್ಮ್
ಮತ್ತು
ಆರ್ I ಜಿಲೇ ಬಿಟ್ಟು ನಮಗೆ
ಹ್ಮ್ ಹ್ಮ್
ಈ ಸ್ವತಂತ್ರ
ಬೇರೆ ಏನು ಕಡಿಮೆ
ಹ್ಮ್ ಹ್ಮ್
ದಿನಾಚರಣೆಯ ದಿವಸ ಅಂದರೆ ಎಲ್ರಿಗೂ ಹಬ್ಬದ ವಾತಾವರಣದ ಸೃಷ್ಟಿಯಾಗಿರುತ್ತದೆ.
ಇದೆ. ಆದರೆ ಎನ್ ಆರ್ I ಜಿಯಲ್ಲಿ ನಮಗೆ ಅದು ಸಿಕ್ಸ್ಟಿ ಫಾರ್ಟಿ ಮೇಂಟೆನೆನ್ಸ್ ಆಗಬೇಕು.
ಎಲ್ಲರೂ ಬೆಳಗ್ಗೆನೇ ಎದ್ದು
ಹ್ಮ್
ಅವರಷ್ಟು ಕೆಲಸ ಸಿಕ್ಸ್ಟಿ ಪರ್ಸೆಂಟ್ ಆದರೆ ಮಾತ್ರ ಫಾರ್ಟಿ ಪರ್ಸೆಂಟ್ ಕೆಲಸ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಹಬ್ಬದ ಹಬ್ಬದ ಆಚರಣೆಗಾಗಿ ಎಲ್ಲರೂ ರೆಡಿಯಾಗಿ ಬಂದಿರ್ತಾರೆ. ಮಾನ್ಯ ಗಾಂಧೀಜಿಯವರು ಈ ಸ್ವತಂತ್ರ ಹೋರಾಟವನ್ನು ಗೆದ್ದು ಎಲ್ರಿಗೂ ಹಕ್ಕ ಇದನ್ನು ಸ್ವತಂತ್ರವನ್ನು ಕೊಟ್ಟದಕ್ಕಾಗಿ
ಆದರೂ ಕೂಡ ನಾವು ಕೊಟ್ಟಿಗೆಗಳನ್ನು, ಆಮೇಲೆ ನಿಮಗೆ ಕಾಂಕ್ರೀಟ್ ರಸ್ತೆಗಳನ್ನು ಕೂಡ ಮಾಡಿದ್ದೀವಿ.
ಹ್ಮ್ ಹ್ಮ್
ಎಲ್ರಿಗೂ ಶುಭಾಶಯ ಹೇಳ್ತಾ ಮಾತು.
ನಮ್ಮ ಒಂದು ವ್ಯವಸ್ಥೆ ಒಳಗಡೆ ಏನು ಬರುತ್ತೆ ಕಾಂಕ್ರೀಟ್ ರಸ್ತೆ, ಕೊಟ್ಟಿಗೆ,
ತಮ್ಮ ಹೆಸರು?
ಹ್ಮ್ ಹ್ಮ್
ನಾರಾಯಣ.
ಆಮೇಲೆ ತುಂಬ ಜನರಿಗೆ ತೋಟ ಹಾಕಲಿಕ್ಕೆ, ಅವರ ಸ್ವಂತ ತೋಟವನ್ನು ಹಾಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಹೌದು ಸರ್, ಈಗ ಜನರು ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕೆ ಯಾವ ರೀತಿ ನೆರವಾಗ್ತಾರೆ, ಆ, ಮತ್ತೆ ತಾವು ಯಾವ ರೀತಿ ಎಲ್ಲ ಅವ್ರಿಗೆ ಸಪೋರ್ಟ್
ಸಂದರ್ಭ ತಮಗೇನು ಅನಿಸುತ್ತೆ?
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಇಂದು ಆಚರಿಸ್ತೀವಿ.
ಮಾಡ್ಕೊಂಡು ಕೆಲಸಗಳನ್ನ ಮಾಡ್ತೀರಿ, ಹೇಗಿದೆ ಒಬ್ರಿಗೊಬ್ರು ಕಾಂಪಿಟೇಷನ್?
ಈ ಸ್ವಾತಂತ್ರ್ಯ ದಿನಾಚರಣೆ ಆಚ ಆಚರಿಸೋಕ್ಕೆ ಮುಖ್ಯ ಕಾರಣವಾದ ಮಹಾತ್ಮ ಗಾಂಧೀಜಿಯವರು
ಜನರಿಗೂ ನಮಗೂ
ಹೌದು.
ಎಷ್ಟು ಹೋರಾಟ, ಅನೇಕ ವ್ಯಕ್ತಿಗಳು ಎಷ್ಟು ಹೋರಾಟನ ಮಾಡಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಾರೆ.
ಇಡೀ ನಾವು ಜನರ ಜೊತೆನೇ ನಿರಂತರವಾಗಿ ಇರ್ತಕ್ಕಂಥ, ನಿರಂತರವಾಗಿ ಜನರ ಜೊತೆನೇ, ಜನರ ಸಂಬಂಧದ ಜೊತೆನೇ ನಾವು ಇದ್ದೀವಿ.
ಆ ಸ್ವಾತಂತ್ರ್ಯ ನಾವು ಉಳಿಸ್ಕೊಂಡು ಮುಂದೆ ಬೆಳೆಸ್ಕೊಂಡು ಮಕ್ಕಳನ್ನ ನಾವು ಮುಂದೆ ಒಳ್ಳೆ ಪ್ರಜೆಗಳನ್ನಾಗಿ ಮಾಡಿ, ಅದೇ ರೀತಿ ಎಲ್ಲರಿಗೂ ನಾವು ದೇಶಕ್ಕೆ ಏನು ಮಾಡೋಕ್ಕಾಗುತ್ತೋ ಇಲ್ಲೋ, ಒಂದು ಒಳ್ಳೆ ಕೆಲಸ ಮಾಡಿದರೆ ಅದೇ ದೇಶಕ್ಕೆ ಒಂದು ಒಳ್ಳೆ ಸೇವೆ ಮಾಡ್ದಂಗೆ.
ಅದೇ ಒಂದು ಇದರಲ್ಲಿ ನಾವು ಪಂಚಾಯತಿಯಲ್ಲಿ ವಾರ್ಡಿ ನಾವು ಅಧ್ಯಕ್ಷರು ಅಧ್ಯಕ್ಷರಾಗೋ ತನಕ ಮಾತ್ರ, ಆದ ನಂತರ ನಾವೆಲ್ಲರೂ ಕೂಡ ಒಂದೇ, ಯಾವುದೇ
ಯಾರು ಯಾರಿಗೂ ಏನೂ ಕೊಡೋಕ್ಕಾಗಲ್ಲ. ಎಲ್ಲರೂ
ಹ್ಮ್ ಹ್ಮ್
ಪಕ್ಷ ಪಾರ್ಟಿಗಳು ಮತ್ತೊಂದಿರ್ಬೋದು,
ಸ್ವತಂತ್ರವಾಗಿ ಈಗ ಇದ್ದೀವಲ್ಲ, ಬ್ರಿಟಿಷರಿಂದ ಎಷ್ಟು ಹೋರಾಟ ಮಾಡಿ ಅವರು ನಮಗೆ
ಹ್ಮ್ ಹ್ಮ್
ಆಯ್ಕೆ ಆಗೋವರೆಗೆ ಮಾತ್ರ.
ಎಷ್ಟು ಜೀವದಾಳವನ್ನೇ ಬಲಿದಾನ ಮಾಡಿ ನಮ್ಮನ್ನು ಈ ಸ್ವತಂತ್ರ ತಂದಿಟ್ಟು ನಾವು ಈ ಸಮಾಜದಾಗ ಈ ಬದುಕು ಈಗ ನಡೆಸ್ತಾ ಇದೀವಿ ಅಂದರೆ
ಅದಾದ ನಂತರ ನಾವು ಪಂಚಾಯತಿ ಒಳಗೆ ಕೂಡ ಬೇರೆ ಭಾವನೆಗಳು ಇಲ್ಲ, ಎಲ್ಲರೂ ಒಂದೇ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಅವ್ರು ತಂದುಕೊಟ್ಟ ಸ್ವಾತಂತ್ರ್ಯನೇ ನಮಗೆ ಕಾರಣ.
ಜನರ ಜೊತೆನೇ ಇರ್ತಕ್ಕಂಥ ನಮ್ಮೆಲ್ಲ ಪಂಚಾಯತಿ ಸದಸ್ಯರು, ವಿಶೇಷವಾಗಿ
ಅದೇ ರೀತಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನದ
ಹ್ಮ್ ಹ್ಮ್
ನಮ್ಮ ಪಂಚಾಯತಿ ಎಲ್ಲ ಸದಸ್ಯರು ಕೂಡ
ಶುಭಾಶಯವನ್ನು ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Okay, thanks madam.
ನಿರಂತರವಾಗಿ ಜನರ ಜೊತೆ ಸಂಪರ್ಕ
ತಮ್ಮ ಹೆಸರು?
ಸರಸ್ವತಿ.
ಇರ್ತಕ್ಕಂಥವ್ರೆ ನಮ್ಮ ಪಂಚಾಯತ್ ಸದಸ್ಯರು.
ಹ್ಮ್ ಹ್ಮ್
ಅದರಿಂದ ಎಲ್ಲರಿಗೂ ಸ್ವಾಗತ ಕೋರ್ತಾ
ಅವರ ಸಮಸ್ಯೆಗಳ ಆಲಿಸ್ತಾರೆ.
ಹ್ಞೂ ಹ್ಞೂ ಸರಿ, ಈ ಒಂದು ಪ್ರದೇಶದ ಒಂದು ಶಿಕ್ಷಣಕ್ಕೆ ಬಹಳ ಮೊದಲ ಆದ್ಯತೆಯನ್ನು ತಾವು ಕೊಡ್ತೀರಿ.
ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭವಾಗಲಿ. ಹಾಗೆ ಸ್ವಾತಂತ್ರ್ಯ ಹಾಗೆ ಸಿಕ್ಕಿಲ್ಲ.
ತಾವೆಲ್ಲ ಹೇಳಿದ್ರಿ ಶಾಲೆಗಳಿಗೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಹಿಂದೆ ಮಾ ನಮ್ಮ ಪೂರ್ವಜರು ಮಹಾರಾಜರು ಹೊಂದಾಣಿಕೆ ಕಾರಣದಿಂದ ಈ ರಾಜ್ಯ ಒಡೆದು ಬ್ರಿಟಿಷರು ವಶವಾಯಿತು.
ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಜೊತೆಗೆ ಆ, ವಿದ್ಯಾರ್ಥಿಗಳು ಇಲ್ಲಿನ ಒಂದು ಶಿಕ್ಷಣ ಪಡ್ಕೊಳ್ಳೋಕ್ಕೆ ಯಾವ ರೀತಿ ಎಲ್ಲ ಪೋಷಕರು ಒಂದು ವ್ಯವಸ್ಥೆ ಮತ್ತು ಪ್ರೋತ್ಸಾಹಗಳನ್ನ ನೀಡ್ತಾರೆ?
ಆನಂತರ ನಾವು ದಾಸ್ಯದಲ್ಲಿ ಇದ್ದೀವಿ.
ಇಲ್ಲ, ಇಲ್ಲಿ ಶಾಲೆಗಳಲ್ಲಿ ಉತ್ತಮವಾದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ.
ಆ ದಾಸ್ಯ ಮುಕ್ತವಾಗಿ ಮಾಡಿದ ಮಹನೀಯರು ಭಾರಿ ಜನ ಹೋರಾಡ್ಯಾರೆ. ಭಗತ್ ಸಿಂಗ್ ಆಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು, ಬಾಲ್ ಗಂಗಾಧರ್ ತಿಲಕ್ ಅವರು ಆಗಿರ್ಬೋದು, ಹಲವಾರು ಮಹನೀಯರು, ಹೆಸರು ಹೇಳ್ತಾ ಲಕ್ಷಾಂತರ ಜನ ಇದ್ದಾರೆ.
ಶಾಲೆಯ ಪೇರೆಂಟ್ಸ್ ಏನಿದೆ, ಪೋಷಕರು, ಅವರೆಲ್ಲರೂ ಕೂಡ ಇಲ್ಲಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಶಾಲೆಗಳಿಗೆ ಎಸ್ ಡಿ ಎಮ್ ಸಿ ಅವರು ಕೂಡ ಸಹಕಾರವನ್ನು ನೀಡ್ತಾರೆ. ಇವತ್ತು ನಾವಿಲ್ಲಿ ಶತಮಾನೋತ್ಸವವನ್ನು ಆಚರಿಸ್ಬೇಕು ಅಂದ್ಕೊಂಡಿದ್ದೀವಿ ಶಾಲೆ.
ಕೆಲ ತೆರೆಮರೆಯಲ್ಲಿ ಮತ್ತು ತೆರೆ ಇದರಲ್ಲಿ ಮಹಿಳೆಯರು ಈ ಸ್ವಾತಂತ್ರ್ಯದ ಹಲವಾರು ಮಹನೀಯರು ಬಲಿದಾನ, ತ್ಯಾಗ, ಹಲವಾರು ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಆ ಶಾಲೆಗೆ ಶತಮಾನೋತ್ಸವ ಆಚರಿಸ್ಬೇಕಾದ್ರೆ ಇಡೀ ಗ್ರಾಮಸ್ಥರು, ಶತಮಾನೋತ್ಸವ ಸಮಿತಿ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಈ ಈ ಒಂದು ಕಾರ್ಯಕ್ರಮವನ್ನು ಕೋಟಿಗಿಂತ ಹೆಚ್ಚಿಗೆ ಕಲೆಕ್ಷನ್ ಮಾಡಿ ಶಾಲೆಗೆ ದತ್ತು ನಿಧಿ ಐವತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಇಡಬೇಕು ಅಂತ ಹೇಳ್ತಕ್ಕಂಥ ಕಲ್ಪನೆ ಇದೆ.
ಆ ಫಲ ನಮಗೆ ಇವತ್ತು ಸ್ವಾತಂತ್ರ್ಯವಾಗಿ ನಾವು ಇರೋಕ್ಕೆ ಅನುಕೂಲ ಐತಿ. ಅದೇ ರೀತಿ ನಾವು ಆ ಸ್ವಾತಂತ್ರ್ಯ ಪಡ್ಕೊಂಡು ಇವತ್ತು ಎಲ್ಲರೂ ನಾವು ನಮ್ಮ ದೇಶವನ್ನು ನಾವೇ ಆಳ್ತಾ ಇದ್ದೀವಿ.
ಈಗಾಗಲೇ ಆ ರೀತಿಯಾದಂಥ ವ್ಯಕ್ತಿಗಳನ್ನು ಹುಡುಕಿ ಈ ಶಾಲೆಯಿಂದ ಓದಿದಂಥ ಮೂರು ಸಾವಿರ ಜನರನ್ನು ಈಗಾಗಲೇ ಕಾಂಟ್ಯಾಕ್ಟ್ ಮಾಡಿ ಆ ರೀತಿಯಾದಂಥ ದೊಡ್ಡ ಯೋಜನೆಯನ್ನು ಮಾಡಿಕೊಂಡು ಶಾಲೆ ಜೊತೆ ತುಂಬ ಒಳ್ಳೆಯ ಸಂಬಂಧವನ್ನು ಎಲ್ಲರೂ ಕೂಡ ಇಟ್ಕೊಂಡು ಮಾಡ್ತಾರೆ.
ಪ್ರಜಾಸತ್ತಾರ ಬಂದು ಇವತ್ತು ಪ್ರಜೆಗಳು ನಾವೆಲ್ಲರೂ ಇವತ್ತೊಂದು ಸ್ಥಾನದ ಇದೀವಿ.
ಸರ್, ಈ ಕಡೆ ಭಾಗದಲ್ಲಿ ಸರ್ಕಾರ ಏನಾದರೂ ಹೆಚ್ಚು ಅನುದಾನ ಆಗಿರ್ಬೋದು, ಮನೆಗಳ ವ್ಯವಸ್ಥೆ ಕಲ್ಪಿಸ್ಕೊಡ್ತಕ್ಕಂಥ ವ್ಯವಸ್ಥೆಗಳಾಗಿರ್ಬೋದು ಮಾಡಬೇಕಾಗಿದೆ ಹೇಗೆ ಸರ್?
ಹೌದು, ಈ ಈಗ ನಮಗೆ ಮನೆಗಳ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಅನ್ನೋಕ್ಕಿಂತ ಸರ್ಕಾರ ಏನೋ ಒಂದು ಗೈಡ್ಲೈನ್ಸ್ ಪ್ರಕಾರ ಪ್ರತಿ ವರ್ಷ ಕಳಿಸಿರ್ತಾರೆ.
ಎಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಸ್ವಾತಂತ್ರ್ಯ ಅಂದರೆ ಕೇವಲ ಒಂದು ಸುಲಭವಾಗಿ ಸಿಕ್ಕಿದ್ದಲ್ಲ, ಕೆಲವು ತುಂಬ ಜ ಮಹನೀಯ
ಆದರೆ ಈ ಮಳೆಗಾಲದಲ್ಲಿ ಫ್ಲಡ್ಡಲ್ಲಿ ಡ್ಯಾಮೇಜ್ ಆಗಿರ್ತಕ್ಕಂಥ ಮನೆಗಳಿಗೆ ಸರಿಯಾದಂಥ ಪರಿಹಾರವನ್ನು ಕೊಡಬೇಕು.
ಹ್ಮ್ ಹ್ಮ್
ಅವರಿಗೆ ಸರಿಯಾದಂಥ ವಸತಿ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಸರ್ಕಾರ ಖಂಡಿತವಾಗ್ಲೂ ನಮಗೂ ಕೂಡ ಒಂದು ಕೂತಿದ್ದಕ್ಕೆ ಒಂದು ಜನರ ಜೊತೆ ಇದ್ದೀವಿ ಅಂತ ಹೇಳ್ತಕ್ಕಂಥ ಭಾವನೆ ಬರುತ್ತೆ.
ವ್ಯಕ್ತಿಗಳಿಂದ ತ್ಯಾಗ ಬಲಿದಾನದಿಂದ ಪ್ರಯುಕ್ತ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಹಾಗಾಗಿ ಅದನ್ನು ಮುನ್ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಸ್ವಾತಂತ್ರ್ಯದ ಬಗ್ಗೆ ನಾವು ನಮ್ಮ ದೇಶದ ಬಗ್ಗೆ ಗೌರವವನ್ನು ಸಹ ಮಾಡ್ತಾ, ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನದ ಬಗ್ಗೆ ಹಾಗೆ
ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆಯ ವ್ಯವಸ್ಥೆ.
ಸರ್, ಯುವ ಜನತೆಗೆ ಹಾಗೂ ನಾಡಿನ ಜನತೆಗೆ ನಿಮ್ಮ ಕಿವಿ ಮಾತು ಏನು ಹೇಳಕ್ ಇಷ್ಟಪಡ್ತೀರಾ?
ನೆಲ ಜಲದ ಬಗ್ಗೆ ನಾವು ಅಪಾರ ಗೌರವವನ್ನು ಹೊಂದಬೇಕಂತ ಹೇಳ್ತಾ ಎಲ್ಲ ಜನತೆಗೆ ನಾನು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಯುವ ಜನರು ಹೆಚ್ಚಾಗಿ ಟೌನನ್ನು ಅವಲಂಬಿಸಿದ್ದಾರೆ.
ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಎಲ್ರಿಗೂ ಶುಭಾಶಯಗಳು.
ಅಂದರೆ ಕೆಲಸ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ, ಏನೋ ಕೆಲಸ ಕೊಡ್ತಾರೆ.
ಮತ್ತು ಈ ಸ್ವತಂತ್ರ ದಿನಾಚರಣೆಯ ದಿವಸ ಅಂದರೆ ಎಲ್ರಿಗೂ ಹಬ್ಬದ ವಾತಾವರಣದ ಸೃಷ್ಟಿಯಾಗಿರುತ್ತದೆ.
ಎಲ್ಲ ಮನೆಗಳಲ್ಲೂ ಕೂಡ ವಯಸ್ಸಾದಂಥ ಅಪ್ಪ ಅಮ್ಮ ಅವ್ರು ಮಾತ್ರ. ಮೊದಲು ಜಾನುವಾರು ಇತ್ತು, ಈಗ ಅವರು ಇಲ್ಲ, ಇಲ್ಲ, ಅವ್ರು ಮಾತ್ರ ಇವತ್ತು ಇದ್ದಾರೆ.
ಎಲ್ಲರೂ ಬೆಳಗ್ಗೆನೇ ಎದ್ದು ಹಬ್ಬದ ಹಬ್ಬದ ಆಚರಣೆಗಾಗಿ ಎಲ್ಲರೂ ರೆಡಿಯಾಗಿ ಬಂದಿರ್ತಾರೆ.
ಆದಷ್ಟು ಮಟ್ಟಿಗೆ ಬೆಂಗಳೂರಲ್ಲಿ ಉದ್ಯೋಗಗಳನ್ನು ಇಲ್ಲೇ ಹುಡ್ಕೊಂಡು ಉದ್ಯೋಗಗಳು ಅಥವಾ ಕೃಷಿ ಚಟುವಟಿಕೆಗಳು ಇರ್ತಕ್ಕಂಥದ್ದನ್ನು ಮಾಡಿದಾಗ ಸಹಜವಾಗಿ ಹಳ್ಳಿಯ ಅಭಿವೃದ್ಧಿ ಆಗುತ್ತೆ.
ಮಾನ್ಯ ಗಾಂಧೀಜಿಯವರು ಈ ಸ್ವತಂತ್ರ ಹೋರಾಟವನ್ನು ಗೆದ್ದು ಎಲ್ರಿಗೂ ಹಕ್ಕ ಇದನ್ನು ಸ್ವತಂತ್ರವನ್ನು ಕೊಟ್ಟದಕ್ಕಾಗಿ ಎಲ್ರಿಗೂ ಶುಭಾಶಯ ಹೇಳ್ತಾ ಮಾತು ತಮ್ಮ ಹೆಸರು?
ಹಾಗಾಗಿ ಯುವಕರು ಆದಷ್ಟು ಮಟ್ಟಿಗೆ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರಿಗೆ ಏನು ಸಹಾಯವನ್ನು ಸಹಕಾರವನ್ನು ನಾವು ಸರ್ಕಾರದಿಂದ ಮಾಡಬೇಕು, ಪಂಚಾಯತಿಯಿಂದ ಮಾಡಬೇಕು, ಜನರಿಂದ ಆ ಅಪೇಕ್ಷೆ ಇದೆ.
ನಾರಾಯಣ.
ಅದ್ರ ಪ್ರಕಾರ ನಾವು ಖಂಡಿತವಾಗ್ಲೂ ಮಾಡ್ತೀವಿ.
ಈ ಸಂದರ್ಭ ತಮಗೇನು ಅನಿಸ್ತದೆ?
ಈ ಪಂಚಾಯತಿ ಅಭಿವೃದ್ಧಿಗೋಸ್ಕರ ನಾವು ನಿರಂತರವಾದ ಕೆಲಸ ಮಾಡ್ತೀವಿ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಇಲ್ಲಿ ಆಚರಿಸ್ತೀವಿ. ಈ ಸ್ವಾತಂತ್ರ್ಯ ದಿನಾಚರಣೆ ಆಚ ಆಚರಿಸೋಕ್ಕೆ ಮುಖ್ಯ ಕಾರಣವಾದ ಮಹಾತ್ಮ ಗಾಂಧೀಜಿಯವರು ಎಷ್ಟು ಹೋರಾಟ ಮಾ- ಅನೇಕ ವ್ಯಕ್ತಿಗಳು ಎಷ್ಟು ಹೋರಾಟನ ಮಾಡಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಾರೆ.
ರೈತರಿಗೆ ದೊಡ್ಡ ಸಮಸ್ಯೆ ತಕ್ಷಣದಲ್ಲಿ ಎದುರಾಗ್ತಾ ಇದೆ. ಸರ್ಕಾರದಿಂದ ಪರಿಹಾರ ಏನು ಬರುತ್ತೆ ಅದನ್ನು ಕೊಡ್ತಕ್ಕಂಥ, ಅವ್ರಿಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಗ್ರಾಮ ಪಂಚಾಯತಿಯಿಂದ ಖಂಡಿತವಾಗ್ಲೂ ಮಾಡ್ತೀವಿ.
ಆ ಸ್ವಾತಂತ್ರ್ಯ ನಾವು ಉಳಿಸ್ಕೊಂಡು ಮುಂದೆ ಬೆಳೆಸ್ಕೊಂಡು ಮಕ್ಕಳನ್ನ ನಾವು ಮುಂದೆ ಒಳ್ಳೆ ಪ್ರಜೆಗಳನ್ನಾಗಿ ಮಾಡಿ, ಅದೇ ರೀತಿ ಎಲ್ಲರಿಗೂ ನಾವು ದೇಶಕ್ಕೆ ಏನು ಮಾಡೋಕ್ಕಾಗುತ್ತೋ ಇಲ್ಲೋ, ಒಂದು ಒಳ್ಳೆ ಕೆಲಸ ಮಾಡಿದರೆ
ಊರಿನ ಅಭಿವೃದ್ಧಿಗೋಸ್ಕರ ದುಡಿತಕ್ಕಂಥ ಕೆಲಸವನ್ನು
ತುಂಬ ಧನ್ಯವಾದಗಳು ಸರ್ ತಮಗೆ.
ಅದೇ ದೇಶಕ್ಕೆ ಒಂದು ಒಳ್ಳೆ ಸೇವೆ ಮಾಡ್ದಂಗೆ. ಯಾ.